ಸೊ ನಿಮಗೆ ಒಂದು ಟಾಸ್ಕು, ರನ್ನಿಂಗ್ನಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ನೀವೇ ಕಮೆಂಟ್ ಮಾಡಿ. ಸೊ ನಮಸ್ಕಾರ ಗುರು, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ 75 Hard Days ಚಾಲೆಂಜಿನ ದಿನ ಇವತ್ತಿನ ದಿನ 35. ಸೊ ಮಾರ್ನಿಂಗ್ ನಾವು ನಮ್ಮ ಫಸ್ಟ್ ಸೆಕ್ಷನ್ ವರ್ಕೌಟ್ ಮಾಡೋಕ್ಕೆ ಬರ್ತೀವಿ. ಅದೇ ಟೆರೇಸ್ ಮೇಲೆ ನಮ್ಮ ಫಸ್ಟ್ ಸೆಕ್ಷನ್ ಡಿಪ್ಸು ಮತ್ತು ಪುಲ್ಲಪ್ಸು ಅದೆಲ್ಲ ವರ್ಕೌಟ್ ಮಾಡ್ತೀವಿ. ಅದಾದ ನಂತರ ನನ್ನ ಕ್ರೇಟಿನ್ ಕಾಲೇಜ್ ಇರುತ್ತಲ್ಲ, ಅದಕ್ಕೆ ಇನ್ನೊಂದು ಹೊಸ ಕ್ರೇಟಿನ್ ತೊಗೊಂಡೆ, ನಾನೇ ತೊಗೊಂಡೆ ಗುರು. ಯಾರಾದರೂ ಸ್ಪಾನ್ಸರ್ ಮಾಡ್ತಾರಂತ ನೋಡಿದೆ, ಯಾರೂ ಮಾಡಲಿಲ್ಲ, ಅದಕ್ಕೆ ನಾನೇನು ತೊಗೊಂಬಿಟ್ಟೆ. ಯಾಕೆಂದರೆ ನನ್ನ ಕಡೆ ರೊಕ್ಕ ಇತ್ತು ಗುರು, ಬ್ಯಾಕಪ್ ಪ್ಲ್ಯಾನ್ ಯಾವತ್ತೂ ಇರಬೇಕು. ಅದಾದಮೇಲೆ ನನ್ನ ಸೆಕೆಂಡ್ ಸೆಕ್ಷನ್ ವರ್ಕೌಟ್ ಮಾಡೋಕ್ಕೆ ಬರ್ತೀನಿ ನಮ್ಮ ಕ್ಯಾನಲ್ ಕಡೆ ಗುರು. ಇವತ್ತು ಆ ಕಡೆ ಲಾಂಗ್ ರನ್ನಿಂಗ್ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಅಂದರೆ ಶಾರ್ಟ್ ರನ್ನಿಂಗ್ ಹೋಗಬೇಕು. ಇರ್ಲಿಕ್ಕಂದರೆ ಡೈಲಿ ಲಾಂಗ್ ಹೋದರೆ ಒಂದೊಂದು ಟೈಮು ಕಾಲು ಹಿಡ್ಕೊತವೆ, ಆ ಥರ ಆಗುತ್ತೆ. ಸೊ ಒಂದೊಂದು ಸಲ ಬ್ರೇಕ್ ಬ್ರೇಕ್ ತೊಗೊಂಡು ಒಂದೊಂದು ಥರ ವೆರೈಟಿ ವೆರೈಟಿ ರನ್ನಿಂಗ್ ಮಾಡಬೇಕು. ಅದು ರನ್ನಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ನನ್ನ ಥರ್ಡ್ ಸೆಕ್ಷನ್ ಸ್ಟಡೀಸು ಕಂಪ್ಲೀಟ್ ಮಾಡಿ. ಸೊ ಇವತ್ತಿನ ಬಾಡಿ ಕಂಡೀಷನ್ ಇದು. ಸೊ ನಾಳೆ ಸಿಗೋಣ, ಬಾಯ್ ಬಾಯ್.